ನಮ್ ಶಾಲಿಗೆ ಮುಳ್ಳು ಹಾಕ್ಯಾರ್ರಿ.
ನಮ್ ಶಾಲ್ ಬೇಕಂತ ಮಳೆ ನಿಂತ್ಕೊಂಡವಿ.
ತಹಸೀಲ್ದಾರ್ ಬಂದು ನೋಡಿ ಹೋಗ್ಯಾರ ಹೊರತು ಇತ್ತರ್ತಾಗಿಲ್ಲ.
ಇಲ್ಲದ್ರೆ ಇನ್ನೂ 10-15 ನಿಮಿಷ ನೋಡಿ ನಾವು ರೋಡ್ ಬಂದ್ ಮಾಡ್ತೇವೆ.
ಇವತ್ತೆಲ್ಲ ಮಕ್ಕಳದ ಸೀದಾ ಇಲ್ಲೆಲ್ಲ ದಾರ್ಯಾಗ ನಿಂತಾವು, ಆ ಪರಿಸ್ಥಿತಿ ಮಾಡಿಟ್ಟಾರ.
7 ವರ್ಷದಿಂದ ನೋಡ್ತಾ ಇದ್ದೀನಿ, ಬರೀ ರಜ್ಜಲ್ ಗದ್ದಿದ್ದಂಗೆ ಐತಿ ಇದು. ಅಲ್ಲಿಂದ
ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎತ್ತಿನಹಳ್ಳಿ ಎಮ್ಮೆ, ಇಲ್ಲಿ ಯಾವುದೇ ರಸ್ತೆ ಇಲ್ಲ, ಅಂಗನವಾಡಿ ಇದೆ. 1ರಿಂದ 7ನೇ ತರಗತಿ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ತುಂಬ ರಸ್ತೆಯಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ. ನಾವು ಕೂಡ ಗಾಡಿಯನ್ನು ತರ್ತೇವೆ, ಇಲ್ಲಿ ಬೀಳ್ಬಹುದು, ಬಿದ್ದು ಜಾರಿ ಏನಾದರೂ ಅನಾಹುತಗಳು ಸಂಭವಿಸ್ಬೋದು. ಮಕ್ಕಳು ಕೂಡ ಬಿದ್ದು ಬಿದ್ದು ಪದೇ ಪದೇ ಮನೆಗೆ ಹೋಗ್ತೇವೆ ಮನೆಗೆ ಹೋಗ್ತೇವ್ರಿ ಮಿಸ್ ಅಂತ ಹೇಳ್ತಾ ಇದ್ದಾರೆ. ಸೊ ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ನಮಗೆ ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತ ನಾನು ಅವರಲ್ಲಿ ಸವಿನಯ ಪ್ರಾರ್ಥನೆ. ಇಲ್ಲಿ ಮುಳ್ಳು ಹಾಕಿದ್ದಾರೆ, ನಮ್ಗೆ ಒಳಗೆ ಹೋಗ್ಲಿಕ್ಕೆ.
ದಾರಿ ಕಟ್ ಬಂದ್ ಮಾಡ್ಯಾರ?
ಹಾ, ದಾರಿ ಬಂದ್ ಮಾಡಿದ್ದಾರೆ.
ಇಷ್ಟು ವರ್ಷ ಅಲ್ಲಿ ಅಡ್ಡಾಡಿದ್ರಿ ನೀವು?
ಹಾ, ಅಡ್ಡಾಡಿದೇವ್ರಿ.
ಬಂದ್ ಮಾಡ್ಯಾರ ಅದನ್ನ?
ಅದು ಹಾ, ಮುಳ್ಳು ಹಾಕಿದ್ದಾರೆ.
ಹಾಕ್ಯಾರ ಅದಕ್ಕ? ಬಂದ್ ಅದಕ್ಕೆ ನೀವು ರಸ್ತೆ ನಿಂತೀರ?
ಹೌದ್ರಿ, ಹೌದು.
ಅದಕ್ಕೆ ಮೇಲಧಿಕಾರಿಗಳು
ಮೇಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟವರು ನಮಗೆ ರಸ್ತೆಯಲ್ಲಿ ಒಳಗೆ ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಇಲ್ಲ ನಮ್ಗೆ ರಸ್ತೆಯನ್ನ ಮಾಡಿಕೊಡ್ಬೇಕಂತ ನಾ ಕೇಳ್ಕೊಳ್ತೀನಿ.
ನಮ್ ಶಾಲ್ ಬೇಕಂತ ಮಳೆ ನಿಂತ್ಕೊಂಡವಿ, ನಮ್ಗೆ ದಯವಿಟ್ಟು ನಮ್ ಶಾಲಿ ಮಾಡಿಸ್ಕೊಡ್ರಿ.
ನಮ್ಗೆ ಶಾಲಿಗೆ ರೋಡ್ ಮಾಡಿಸ್ಕೊಡ್ರಿ. ನಮ್ಮ ಶಾಲಿಗೆ ಮುಳ್ಳು ಹಾಕ್ಯಾರ್ರಿ. ನಮ್ಮ ಶಾಲಿಗೆ ಬಂದು ಮುಳ್ಳೆಲ್ಲ ತೆಗಿಸಿ ನಮ್ಮನ್ನ ರೋಡ್ ಇಲ್ರಿ ನಮ್ಮ ಶಾಲಿಗೆ, ಮುಳ್ಳೆಲ್ಲ ತೆಗಿಸಿ ನಮ್ಮನ್ನ ಒಳಗೆ ಕಳಿಸ್ರಿ.
ನಮ್ ಶಾಲಿಗೆ ರೋಡ್ ಮಾಡಿಸ್ರಿ, ನಮ್ ಲಘು ಒಳಕ್.
ನಾವೆಲ್ಲ ರೋಡ್ನ ಬಂದು ನಿಂತ್ಕೊಂಡವಿ, ದಯವಿಟ್ಟು ನಮ್ಮ ರೋಡ್ ನಮ್ಮ ಮಳಿಯಲ್ಲಿ ಬಂದು ನಿಂತ್ಕೊಂಡವಿ, ನಮ್ಮ ಶಾಲಿ ರೋಡ್ನ ಮಾಡಿಸ್ಕೊಡಿ.
ನಮ್ ಶಾಲಿಗೆ ರೀ ಮುಳ್ಳಿ ಹಾಕಾರ್ರಿ, ನಾವ್ ಹೆಂಗ್ ಮಾಡ್ಬೇಕ್ರಿ ಶಾಲಿಗೆ ಹೋಗಕ? ಇನ್ನು ರಸ್ತೆ ಮಾಡ್ಕೊಡ್ರಿ ನಮ್ಗೆ ಇಷ್ಟ ರೀ.
ಶಾಲಿ ಹುಡ್ರಿ ರೋಡ್ ಒಳಗೆ ನಿಂತ್ಕೊಂಡವಿ, ನಾವೆಲ್ಲ ತೊಯ್ತೇವಿ. ಶಾಲಿಗುಡಿ ರೋಡ್ಗೆ ಶಾಲಿಗುಡಿಗೆ ರೋಡ್ ಮಾಡಿಸ್ಕೊಡ್ರಿ, ದಯವಿಟ್ಟು ಮಾಡಿಸ್ಕೊಡ್ರಿ.
ಏನಾಗೈತ್ರಿ ಇಲ್ಲಿ ಪ್ರಾಬ್ಲಮ್ ಹೇಳ್ರಿ.
ನೋಡಿ ಸರ್, ಇದು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಎತ್ನಳ್ಳಿ ಗ್ರಾಮ ಇದು. ಇಲ್ಲಿ ಶಾಲೆ ಚಾಲುವಾಗಿ 50 ವರ್ಷದಿಂದ ಶಾಲೆ ಚಾಲು ಆಗೈತಿ. ಅವತ್ತಿಂದ ಇಲ್ಲಿ ರೋಡ್ ಐತಿ, ಒಂದು ತಾತ್ಕಾಲಿಕ ರೋಡ್ ಇತ್ತು. ಈಗ ಆ ರೋಡನ್ನು ಬಂದ್ ಮಾಡ್ಯಾರ. ಇದಕ್ಕೆ ಹಲವಾರು ಬಾರಿ ತಹಸೀಲ್ದಾರ್ಗೆ ಆಯ್ತು, PDOರ್ಗೆ ಆಯ್ತು, ಸರ್ಕಲ್ ಎಲ್ಲರಿಗೂ ಮನವಿ ಕೊಟ್ಟು ಸಾಕಾಗೈತಿ. ಕಳೆದ ವರ್ಷ ತಹಸೀಲ್ದಾರ್ ಬಂದು ಹೋದ್ರು, ಕನ್ವೀನಿಯನ್ಸ್ ಮಾಡಿ ಹೇಳಿ ಹೋಗ್ಯಾರ, ಇದು ಪೋಡಿ ಆಗ್ಬೇಕು, ಪೋಡಿ ಮಾಡಿ ಮಾಡಿ ಸರಿ ಕೊಡ್ತೇನೆ ಅಂತ ಅಂದ್ರು. ಇಲ್ಲಿವರೆಗೂ ಬಂದು ನೋಡಿಲ್ಲ. ಈಗ ನಮ್ಮ ರೇಷನ್ ಬಂದಾಗ ಮಕ್ಳು ಹೋಗ್ಬೇಕಾದಾಗ ಇಲ್ಲಿ ರೋಡ್ ಆಗಿ 2 ಪಟ್ಟು ಸ್ಯಾಂಕ್ಷನ್ ಆಗಿ ಬಂತು, 10-10 ಲಕ್ಷ ರೂಪಾಯಿದ್ದು, ಅದು ಕ್ಯಾನ್ಸಲ್ ಆಗಿ ಹೋಗೈತಿ. ಇದು ಕಾಯಂ ರೋಡ್ ಆಗ್ಬೇಕು, ಇಲ್ಲಿ ಆ ವ್ಯವಸ್ಥೆ ಮಾಡ್ಕೊಂತ ವ್ಯವಸ್ಥೆ ಇರ್ಬೇಕು. ಇಲ್ಲಿ ಬೇಲಿ ಹಾಕ್ಯಾರ. ಈಗ ಶಾಲೆ ಹೋಗುವಂತ ವ್ಯವಸ್ಥೆಗೆ ಬಂದ್ ಮಾಡ್ಯಾರ, ಬೇಲಿ ಹಾಕ್ಯಾರ. ದಯವಿಟ್ಟು ಇದನ್ನ ಎಲ್ಲ ಮೇಲಾಧಿಕಾರಿಗಳು ಬಂದು ಇದು ಎಲ್ಲ ಎಲ್ಲ ಸರಿಗೂ ಮೀಟಿಂಗ್ನಾಗ ಇಟ್ಟು ನೋಡಿದ್ರು ಇದು ಏನು ನಿರ್ಣಯ ಆಗಿಲ್ಲ. ತಹಸೀಲ್ದಾರ್ ಬಂದು ನೋಡಿ ಹೋಗ್ಯಾರ ಹೊರತು ಇತ್ತರ್ತಾಗಿಲ್ಲ. ದಯವಿಟ್ಟು ಇದನ್ನ ಬಂದು ನಮ್ಗೆ ಕಾಯಂ ರಸ್ತೆ ಮಾಡ್ಕೊಡ್ಬೇಕಾಗಿ ನಾವೆಲ್ಲ ಕೇಳ್ಕೊಳಕತ್ತೀವಿ ನಮ್ಮ ಗ್ರಾಮಸ್ಥರು.
ಪರಿಸ್ಥಿತಿ ಅಂದ್ರ ಇದು ಹಲವಾರು ದಿವಸನ ಬಗೆಹರಿದಲ್ರಿ, ಇದು ಬಗೆಹರಿದಿಲ್ಲ ಇದು. ಅದಕ್ಕೆ ಇದು ಒಂದ್ಸಲ ಬಗೆಹರಿಸಲೇಬೇಕು. ತಹಸೀಲ್ದಾರ್ ಬರ್ಬೇಕು, BO ಸಾಹೇಬರು ಬರ್ಬೇಕು. ಈ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಇವತ್ತು ನಿರ್ಧಾರ ಒಂದು ರೋಡ್ ಬೇಕೇ ಬೇಕು ಇವತ್ತು. ಇಲ್ಲದ್ರೆ ಇನ್ನೂ 10-15 ನಿಮಿಷ ನೋಡಿ ನಾವು ರೋಡ್ ಬಂದ್ ಮಾಡ್ತೇವೆ.
ಇವತ್ತೆಲ್ಲ ಮಕ್ಕಳದ ಸೀದಾ ಇಲ್ಲೆಲ್ಲ ದಾರ್ಯಾಗ ನಿಂತಾವು, ಆ ಪರಿಸ್ಥಿತಿ ಮಾಡಿಟ್ಟಾರ.
ಮಕ್ಳು ಅದಾರ, ಮೊಮ್ಮಕ್ಳು, ಅಪ್ಪ ಹೋದ ಅಜ್ಜ ಹೋದ ಎಲ್ಲ ಮೊಮ್ಮಕ್ಳು ಉಳ್ದಾರ.
ಹ್ಞೂ ರೀ.
ಆ ದಾರಿ ಅದ್ರಾಗ ಓಡಾಡೈತಿ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಮನವಿ ಕೊಟ್ಟು ನಾವು ಹತ್ತಾರು ಪಟ್ಟು ಕೊಟ್ಟವಿ.
ಹ್ಞೂ ರೀ.
ಇಲ್ಲಿ ತಹಸೀಲ್ದಾರ್ ಬಂದು ನೋಡ್ಯಾರ, ಇದನ್ನ ಇತ್ಯರ್ಥ ಮಾಡುವಂತ ಕಲ್ಪನೆ ಅವ್ರಿಗೆ ಇಲ್ಲ.
ಹ್ಞೂ.
ಯಾರು ಯರಿಸ್ವಾಮಿ ಅಂತವ್ರು ಇಲ್ಲಿ ಬಂದು ಹೋಗ್ಯಾರ, ಹಿಂದಿನ ಅಧಿಕಾರಿಗಳು ಬಂದು ಹೋಗ್ಯಾರ, ನಿಮಗೂ ತಿಳಿಸೇವಿ. ನೀವು ಆಗ ಪಂಚಾಯತಿಯವರು ಫೋನ್ ಎತ್ತಂಗಿಲ್ಲ, ನಂತರ PDO phone ಎತ್ತಂಗಿಲ್ಲ, ತಿಂಗಳಿಗೆ ಒಬ್ಬರು ಬರ್ತೀರಿ.
ನಾವ್ ಎತ್ತಿಲ್ಲ, ಬಂದವ್ರಿ ಮನ್ ಸಂದಾಡೆ ಬಂದವ್ರಿ.
ಇಲ್ಲ ಶಾನ್ ಬರಿಲ್ಲ, ಶಾನ್ ಬರಿಲ್ಲ, ಶಾನ್ ಬಗ್ರ ಇದ್ದಾರೆ. ಇವು ಕಳೆದ ವರ್ಷ ಹೇಗೆ ತಹಸೀಲ್ದಾರ್ ಹೇಳಾಗಾರ ಅವ್ರು ಆಕ್ಷನ್ ತಗೊಂಡಿಲ್ಲ ಸರಿ ಮಾಡಂತ.
ಕರಿ ಕರಿ ಬರ್ರಿ ಕರೀರಿ ಚಾರ್ ಕರಿ.
ಅದಕ್ಕೆ ನಮ್ಗೆ ಇಲ್ಲಿ ಮಕ್ಕಳು ದಾರಿ ನಿಂತಾರೋ, ಬೇಲಿ ಹಾಕ್ಯಾರ, ನಮ್ಗ ದಾರಿ ಬೇಕು.
ಈಗ ನಾವು ಬರ್ತೇವ್ರಿ ಅಲ್ರಿ ಇವ್ರ, ನಾವು ಬೇಕಾದ್ರೆ ನಾವು ಮಲಗು ಗ್ರಾಮ ಪಂಚಾಯತ್ ಬರ್ತೇವೆ, ನೀವು ನಿಮ್ಮ ಗ್ರಾಮಸ್ಥರು ಬರ್ರಿ, ಹೋಗೋ ಸಂಬಂಧಪಟ್ಟ ಇಲಾಖೆ ಹೋಗಿ ಸರಿ ಪಡ್ಸ್ಕೊಂಡ್ ನಡ್ರಿ.
ನಾವೆಲ್ಲರೂ ಇಲ್ಲಿ ಬಂದು ನಮ್ಮ ಶಾಲೆ ನಮ್ಗೆ ಜವಾಬ್ದಾರಿ ಐತಿ.
ಹ್ಞೂ ರೀ.
ನಾವು ಬಂದ್ ಬಂದ್ ನಿಂತೇವಿ, ನಾವು ಕರೆದಾಗ ನೀವು ಬಂದಿಲ್ಲ. ಅದು ಅಧಿಕಾರಿಗಳು ಸಂಬಂಧಪಟ್ಟಿದ್ದಂತ ಅದು ಪೋಡಿ ಆಗಿಲ್ಲ.
ಹ್ಞೂ.
ಪೋಡಿ ಮಾಡಿ ಅದನ್ನ ಏನು ರಸ್ತೆ ಅನ್ನೋದು ಏನೈತಿ ನಮ್ಗೆ ದಾರಿ ಮಾಡಿಕೊಡ್ರಿ ಶಾಲೆಗೆ ನೇರವಾಗಿ. ಹಗಲಿ ಮುಗ್ಲಿ ನಮ್ಗೆ ರೇಷನ್ ಬಂದಿಲ್ಲ, ರೋಡ್ ಇಳಿಸೋದಾಗ ಇರ್ತೈತಿ. ಒಂದು ಸಿಲಿಂಡರ್ ಬಂದು ದಾರಿ ಇಳಿಸ್ತಾರ, ಅಲ್ಲಿ ಒಳಗೆ ಹೋಗಿಲ್ಲ.
ನಾವು
ಹಮಾಲ್ರು ಬಂದ್ರೆ ರೊಕ್ಕ ನೀವು ಕೊಡ್ತೀರ ಅಂತ ಕೇಳ್ತಾರ. ಈ ಸಮಸ್ಯೆ ಯಾರು ಬಗೆಹರಿಸ್ಬೇಕು?
ಒಟ್ಟು ಕೂಡಿ ನಮ್ಮ ಪಂಚಾಯತ್ ಸಂಬಂಧಪಟ್ಟೈತ್ರಿ.
ನಿಮ್ಮ ಪಂಚಾಯತಿಗೆ ಸಂಬಂಧಪಟ್ಟೈತೆ ಅದು.
ನಾವು ಪಂಚಾಯತ್ ಸಂಬಂಧಪಟ್ಟಾದ ನಾವು ರೋಡ್ ನಮ್ಮ ಆಸ್ತಿ ಅಂತಾರ್ರಿ ಅವರು.
ಮತ್ತೆ ಅದನ್ನೇನೈತೆ ಅನ್ನೋದು ನಿರ್ಣಯ ಮಾಡ್ಕೊಡ್ರಿ. ಯಾರು ಅದೇ ಆಸ್ತಿ ನಿಮ್ಮ ಹೊಲಕ್ಕೆ ದಾರಿ ಬೇಕಾದ್ರೆ ನೀವು ಮಾಡ್ಕೊಂತಿದ್ರೆ ಇಲ್ಲ.
ಹಾ, ಈಗ ಬಂದ ಅಂತ ದಾರಿ ಇಲ್ಲಪ್ಪ. ಬೇಕು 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 ಬೇಕ್ರಿ ಬೇಕ್ರಿ. ಬರ್ರಿ ಸಮೀರ, ಯಾವ್ದ
ಅದನ್ನ ಏನನ್ನೋದು ನಿರ್ಣಯ ತಗೋಬೇಕು.
ಅಲ್ರಿ, ಪಂಚಾಯತ್
ಬರ್ರಿ ಬರ್ತಾರೆ ಈಗ.
ಜನಸ್ಪಂದನ ಕಾರ್ಯಕ್ರಮದಾಗ ಇಟ್ಟಿದ್ದೈತಿ,
ಆಸ್ತಿ ಅಲ್ಲದ ಪಂಚಾಯತಿಂದ ಕಡಿ ಮೂರಮ್ ಯಾಕೆ ಏರ್ಸಿದ್ರಿ ಮೊದಲು ಇದಕ್ಕ?
ಹ್ಞೂ
ಮತ್ತೆ ಯಾಕೆ ಮಾಡಿದ್ರಿ?
ನಮಗೆ ಹ್ಞೂ.
ಅದ್ರ ದುಡ್ಡು ವಾಪಸ್ ತಗೋರಿ ನೀವು, ವಾಪಸ್ ಹಾಕ್ತೇವೆ.
ಎಲ್ರಿಗೂ ನಮಸ್ಕಾರ. ಈ ಊರಿನ ಹೆಸರು ಯತ್ನಳ್ಳಿ ಎಮ್ಮೆ ಅಂತ ಅಂದು, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿಆಲೂರ್ ಹತ್ರ ಇರೋ ಯತ್ನಳ್ಳಿ. ನಮ್ಮ ಊರಿಂದ ಸರಿಸುಮಾರು ಒಂದು 60 ವರ್ಷಗಳಿಂದ ಸ್ಕೂಲಿಗೂ ಮತ್ತೆ ನಮ್ಮ ಮೇನ್ ರೋಡಿಗೂ ನೆಟ್ ಒಂದು ತಾತ್ಕಾಲಿಕವಾದ ರಸ್ತೆನೂ ಕೂಡ ಇಲ್ಲ. ಈ ರೀತಿ ಯಾರನ್ನು ಕೇಳಿದ್ರು ಯಾರು ನೆಟ್ಟಿಗೆ ಸ್ಪಂದನೆ ಮಾಡ್ತಿಲ್ಲ. ಹಾಗಾಗಿ ನಮ್ಮ ಸ್ಕೂಲಿಗೆ ಒಂದು ಸರಿಯಾದ ರೋಡನ್ನು ಮಾಡಿಸ್ಬೇಕಾಗಿ ನನ್ನಲ್ಲಿ ಕಳಕಳಿ ವಿನಂತಿ. 50 ವರ್ಷಗಳಿಂದ ನೋಡ್ತಾ ಇದ್ರು ನೆಟ್ಟಿಗೆ ಒಂದು ರೋಡ್ ಆಗ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟವ್ರು ಕೇಳಿದ್ರು ಸಹಿತ ಸಂಬಂಧಪಟ್ಟವ್ರು ಯಾರು ಮಾಡ್ಸೋಣ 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 ಅಂತ ಆದ್ರೆ ನಾ ಈ ಓದಿದ್ದೀನಿ, 7 ವರ್ಷದಿಂದ ನೋಡ್ತಾ ಇದ್ದೀನಿ, ಬರೀ ರಜ್ಜಲ್ ಗದ್ದಿದ್ದಂಗೆ ಐತಿ ಇದು. ಅಲ್ಲಿಂತ್ರ ಇಲ್ಲಿವರೆಗೂ ಒಂದು ಸರಿಸುಮಾರು 100 ಮೀಟ್ರ್ ಇರ್ಬೋದು. ಬರೀ 100 ಮೀಟ್ರ್ ಒಂದು ರೋಡ್ ಮಾಡೋಕ್ಕಾಗ್ತಾ ಇಲ್ಲ ಇವ್ರ ಕೈಯಲ್ಲಿ. ಮತ್ತು ಇನ್ನೂ ಸಂಬಂಧಪಟ್ಟವ್ರು ಏನು ಮಾಡ್ತಿದ್ದಾರೆ ಇವರು? ನೆಟ್ಟಗಲ್ಲಿ ನೀರು ಬರುತ್ತಲ್ಲ, ಆ ನೀರು ಸಹಿತ ಆ ಚರಂಡಿ ಮೇಲೆ ಹೋಗುತ್ತೆ. ಅಲ್ಲಿ ಅಲ್ಲೇ ಅಡ್ಡಾಡೋಕ್ಕಾಗಲ್ಲ. ಅಲ್ಲಿ ಝೂಮ್ ಹಾಕಿ ನೆಟ್ಟಗೆ ಅಲ್ಲಿ ನೆಟ್ಟಗೆ ಅಡ್ಡಾಡೋಕ್ಕಾಗಲ್ಲ. ಅಲ್ಲಿಂತ್ರ ಇಲ್ಲಿವರೆಗೂ ನೆಟ್ಟಗೆ ಒಂದು ರೋಡ್ ಇಲ್ಲ ಇಲ್ಲಿವರೆಗೂ. ಹುಡುಗರೆಲ್ಲ ರೋಡ್ನಲ್ಲೇ ಇದಾರೆ. ಇದಕ್ಕೆ ಸಂಬಂಧಪಟ್ಟವ್ರು ಯಾರನ್ನೇ ಕೇಳಿದ್ರು ಪಂಚಾಯತ್ಗೆ ಹೋಗೋಣ ಪಂಚಾಯತ್ಗೆ ಹೋಗೋಣ ಅಂತಾರೆ. ಏನು ಮಾಡಕ್ ಕುಂತಾರ ಅಂತನೂ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಸಂಬಂಧಪಟ್ಟವ್ರು ಬೇಗ ಬಂದು ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ಸಾರ್ವಜನಿಕರು ಏನು ಕೈಗೊಳ್ಬೇಕು ಅದನ್ನ ಕೈಗೊಳ್ತೇವೆ. ಅಂತುಮಿಕ್ಕಿ ಏನಾರ ಆಕತ್ತಂದ್ರೆ ಇದು ನಮ್ಮ ಮೇಲೆ ಬಿಟ್ಟಿದ್ದಲ್ಲ, ನಿಮ್ಮ ಮೇಲೆ ಬಿಟ್ಟಿದ್ದು ನೋಡ್ರಿ, ಯೋಚನೆ ಮಾಡ್ರಿ. ಬಂದು ಮೇಲಾಧಿಕಾರಿಗಳು ಬಂದು ಇದನ್ನ ಸರಿಪಡಿಸ್ಬೇಕಾಗಿ ವಿನಂತಿ. ಸರಿ, ಯಾಕಂದ್ರೆ ಇಷ್ಟು ವರ್ಷ ನಾವು ಕಾದ್ ಕಾದ್ ಸಾಕಾಗೈತಿ. ಇಲ್ಲಿ ನೆಟ್ ಒಂದು ಹುಡುಗರು ಬರ್ತಾವ್ರಿ, ನೆಟ್ ಶಾಲೆಗೆ ಹೋಗಕ್ಕೆ ಅವ್ರ ಸೌಲಭ್ಯ ಇಲ್ಲ.
ಏ ತಡಿ ತಡಿ ಮಾತಾಡ್ಬೇಡ್ರಿ.
ಅನ್ನೋದು ವಿಚಾರ ನಿಮ್ಗೆ ಗೊತ್ತಿರಲಿ. ಎಲ್ಲ ಹಿರಿಯರಿಗೂ ಮತ್ತು ಎಲ್ಲ ದೈವಕ್ಕೂ ನಾನು ಚಿರಋಣಿ ಅದಾನೆ. ಈಗ ಒಂದನೇದ್ದು ಬೇಲಿ ಹಾಕಲ್ಲ ಅನ್ನೋದಾಯ್ತು, ಯಾವುದೇ ರೀತಿಯ ತೊಂದರೆ ಮಾಡಲ್ಲ ಅನ್ನಂಗಾಯ್ತು. ನಾಳೆ ರಸ್ತೆ ಬಂದ್ರೆ ಅವಕಾಶ ಐತೋ ಅಥವಾ ಹೆಂಗೋ? ರಮಣರೇ, ದಯವಿಟ್ಟು ಬರ್ರಿ. ಯಾಕಂದ್ರೆ ಇದು ಪದೇ ಪದೇ ಆಗದು, ನಿಮಗೂ ಗೊತ್ತಿದ್ದೈತಿ.
ಈಗ ನಾವು ಹೋಗಿಲ್ರಿ ಇಲ್ಲೇ ಊರನ್ನ ಹಿರಿಯನವ್ರು ತಡ್ರಿ ಸರ್.
ನಾವೇನ್ ಕೋರ್ಟಿಗೆ ಹೋಗ್ತಾರೆ ಇಲ್ಲ ಊರನ್ನು.
ಊರನ್ನು ಹಿರಿಯರು ಏನ್ ಹೇಳ್ತಾರ ನೋಡು, ಅದಕ್ಕೆ ನಾವು ಒಟ್ಟ ರೆಡಿ ಅದೇವಿ.
ಏನ್ ಹೇಳಾರ?
ಅಲ್ಲಿ ಮಟ್ಟ ತಡ್ಕೋಬೇಕು ರಸ್ತೆ ಮಾಡೋದು. ಆ ಬಳಿಕ ಇದು ಹಂಗ ಇದು ಬೇಡ.
ಅಲ್ಲಿ ಮಟ್ಟ ಅಂದ್ರ ಮತ್ತ ತಿಂಗಳ ಬೇಡ.
ಎಷ್ಟು ದಿನ?
ಅಲ್ಲಿ ನಿಮ್ಮ ಮೇಲೆ ಬಿಟ್ಟಿದ್ರಿ ಅದು, ನಿಮ್ಮ ಮೇಲೆ ಬಿಟ್ಟು ನೀವು ರಾತ್ರಿ 10 ಗಂಟೆ ಕರೀ ನಾ ಬರ್ತಾನೆ.
ಅದಾತು ಇರ್ತವೆ. ನಾಳೆ ಮಾಡಿಸ್ರಿ, ಆದ್ರ ಅವ್ರಿಗೆ ಇದು ಮಾಡಿ ಮಾಡಿಸ್ರಿ.
ಅಲ್ರಿ, ರಾತ್ರಿ 10 ಗಂಟೆ ಕರೀ ಬರ್ತಾನೆ ನಾವು.
ಈಗ ಸರ ನಾಳೆ ಹುಡ್ರು ಓಡಾಡಲ್ರಿ ಇಲ್ಲಿ. ಇದ ನೋಡ್ರಿ, ಈ ಕಲ್ಯದ ಬಿದ್ದಿಗ ಹಾಕ್ಬೇಕು.
ಇಲ್ಲಿ ಕಡಿ ಹಾಕಕ್ ಹಾಕ್ಬಿಡ್ಬೇಕ್ರಿ, ಕಡಿ ಮತ್ತ್ ನೀರ್ ಬರೋದು ಇಲ್ಲೇ ಬರೋದು ನೀರ್.
ನೀರ್ ಬರೋದ್ ಇಲ್ಲೇ ರೀ ಈಗ.
ಆ ನೀರ್ ಬರೋ ತಪ್ಪು ಸರಿ.
ಅದು ಯಾವ ಮಾಡೋದ್ರಿ ಈಗ?
ಈಗ ಬೇಕಾ? ಈಗ ತರ್ಸ್ಲಿ, ತರ್ಸ್ಲಿ ಈಗ ಅವ್ರ
ಅದ ಇದನ್ ರೋಡಿಂದ ಮಾಡ್ಸೋದು.
ಪಂಚಾಯತಿಯರ
ಪಂಚಾಯತಿ ತರ್ಸ್ಲಿ ಈಗ. ನಿನ್ನೆ ಬಂದು ಒಳ್ಳೆ ಹೋಯ್ತದ.
ಅದ್ ಮತ್ತ್ ಅವಾಗ ಡಿಲೇ ಆಗಿ ಮತ್.
ಅಂದ್ರೆ ನಾವು 4 ದಿನ ಟೈಮ್ ಕೊಡೋನು. ಅದೇನೈತಿ ಸಮಾಜದ ಐತೆ, ಕಮಿಟಿ ಐತೆ, ಎಲ್ಲರದು ಪಾತ್ರ ಐತೆ. ಮೇನ್ ಇರೋದು ಡಿಪಾರ್ಟ್ಮೆಂಟ್, ರೆವೆನ್ಯೂ ಡಿಪಾರ್ಟ್ಮೆಂಟ್ ಐತಿ. ನಮ್ಮ ಶಾಲೆಗೆ ದಾರಿ ಬೇಕಂತ ದಯವಿಟ್ಟು ಕೇಳ್ಕೊಳಕತ್ತಿ. ನಮ್ಮ ಹತ್ರ ನಿಮ್ಮ ಜಗಳ ಆಡಕತ್ತಿಲ್ಲ. ಎಲ್ಲ ಪಂಚಾಯತ್ಗೆ ಕೂಡಿಕೇರಿ, ಗ್ರಾಮದವ್ರು ನಾವು ಬರ್ತೇವೆ, ಕುತ್ಕೊಂಡು ಏನನ್ನೋದು ಇತ್ಯರ್ಥ ಮಾಡ್ಕೇರಿ. ಇದಕ್ಕೆ ದಾರಿ ಹುಡ್ಕೊಡಂತ ವ್ಯವಸ್ಥೆ ಮಾಡಿ ಅಂತ ತಮ್ಮಲ್ಲಿ ಕಳಕಳಿ ಮಾಡಿ ವಿನಂತಿ ಮಾಡ್ಕೊಳ್ತೇವೆ. ಮತ್ತೆ
ಏನಾಗೈತಿ, ರಾಮಣ್ಣ ಏನಂದ, ಈಗ ಬಸವಣ್ಣಪ್ಪದ ವಾರಸಾದವ್ರನ್ನ ನಾವು ಕುತ್ಕೊಂಡು ಮಾತಾಡ್ರಿ, ಅವ್ರು ಅಕಸ್ಮಾತ್ ಬರ್ಲಿಲ್ಲ ಅಂದ್ರೆ 4 ದಿನದೊಳಗೆ ನಾವು ಕರೆ ಕಳಿಸ್ರಿ, ಬರ್ತೇವೆ, ನಿಮ್ ಗ್ರಾಮ ಏನ್ ಹೇಳ್ತೈತಿ ಅದಕ್ಕೆ ತೀರ್ಮಾನ ಕೊಟ್ಕೊಂತೇವೆ ಅಂತ ಅವ್ರಂದ.
ಚಪ್ಪಾಳೆ ಹೊಡೆಯೋರ್ ತಡ್ರಿ, ಚಪ್ಪಾಳೆ ಹೊಡ್ಯಾಕಿಲ್ಲ ಏನ್ ಭಾಷಣ ಅಲ್ಲ ತಡ್ರಿ.
ಏನ್ ಸಾಧನೆ ಮಾಡ್ಯಾರೇನ್ರಿ ಯಾರ?
ಬಸವಣ್ಣಪ್ಪನ ಕಡೆ ಯಾರು ಬೇಕ್ರಿ? ಬಸವಣ್ಣಪ್ಪ ಅಂತ ಇಲ್ಲಿಗ
ಈಗ ಬಸವಣ್ಣಪ್ಪನ ಗುಡ್ಡಪ್ಪನ ವಾರಸ, ಗುಡ್ಡಪ್ಪನ ವಾರಸ, ಆಮೇಲೆ ನಿಂಗಪ್ಪ ಬೇಕು, ಹೌದಾ?
ಗುಡ್ಡಪ್ಪ ಎಲ್ಲಿದಾನ್ರಿ?
ಅವ್ರಿಗೆ ಫೋನ್ ಹಚ್ಚಿ ಕರೆ ಕಳ್ಸೋಣ. ಅವರು ಒಂದ್ ಹೇಳದೆ ಬರ್ಲಿಲ್ಲ ಅಂದ್ರೆ ನಾವು ಅವತ್ತು ಅದು ತಿಳಿಸಿ ಹೇಳ್ತೀವಿ ಯಾರಿಗೆ, ಏ ತಡೀಲೇ ಮಗ, ಈಗ ಅದು ತಿಳಿಸಿ ಹೇಳ್ತೀವಿ ರಾಮಣ್ಣಗ ಏನಂತ, ಅಕಸ್ಮಾತ್ ಅವ್ರು ಬರ್ಲಿಲ್ಲಪ್ಪ, ಒಂದ್ 4 ಮಂದಿ ನಾವು ಏನ್ ಗ್ರಾಮದವ್ರು ಏನ್ ಹೇಳ್ತೇವೆ ಆ ತೀರ್ಮಾನಕ್ಕೆ ಒಪ್ಕೋಬೇಕು.
ಗುಡ್ಡಪ್ಪನ ಒಂದ್ ಮಾತು
ಬಸವಣ್ಣಪ್ಪಂದು ಇವತ್ತು ನಾವು ಸಪ್ಪಿ ಬರ್ದಿಟ್ಟೇವೆ ಅಲ್ಲಿ, ಆ ಸಿಪ್ಪಿನ ಅವ್ರು ವರ್ಷಕ್ಕೆ ನಾವು ಸಿಪ್ಪಿ ಮಾಡ್ಕೊಂಡು ಬಸವಣ್ಣಪ್ಪನ ಕ್ಯಾನ್ಸಲ್ ಮಾಡಿ ಅದು ಮಾಡೋದು ಅಂತ ಇವತ್ತು ಅದಕ್ಕೆ ಒಪ್ಕೊಂಡ್ರೆ ಅವ್ರದ್ದು ಸರಿ ಇವ್ರದ್ದು ಸರಿ.
ಅಲ್ರಿ. ನಾ
ಒಂದು ಗ್ರಾಮದ ಸಹಕಾರ ಬೇಕಾಯ್ತಾ? ಇಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇವ್ರು ಅದಾರ.
ನೀವು ಹೇಳ್ರಿ ಸರ್.
ಇವರು ಈಗ ನಮ್ ಗ್ರಾಮ ಒಂದು 4 ದಿನ ಟೈಮ್ ತಗೊಂಡೈತಿ, ಅದಕ್ಕೆ ನಿಮ್ಗೆ ಸಹಕಾರ ಕೊಡ್ತೈತಿ.
ಇಲ್ಲಿ ಕೇಳ್ರಿ,
ಅದನ್ನೇನನ್ನೋ ತಹಸೀಲ್ದಾರ್ ಕಡೆ ತಿಳಿಸ್ರಿ, ಅದನ್ನ ಆಕ್ಷನ್ ತಗೊಂಡು ನಮ್ಮ ಶಾಲೆಯ ಸಮಸ್ಯೆ ಬರ್ದಂಗೆ ಈ ರೋಡಿನ ವ್ಯವಸ್ಥೆ ಮಾಡೋಂಥ ವ್ಯವಸ್ಥೆ ಏನ್ ಹೇಳ್ತೀರಿ ಅದಕ್ಕೆ ಹೇಳಿ.
ಈ ಜಗದ ಓನರ್ ಏನಾದ್ರಿ ನೀವು, ಈ ಕಡೆ ಹೊಲ್ದಾರ ಏನಾದ್ರಿ, ಆ ಕಡೆ ಹೊಲ್ದಾರ ಏನಾದ್ರಿ, ನೀವೆಲ್ಲಾರ ಸಹಕಾರ ಕೊಟ್ರ ಅವರು ಒಪ್ಕೋಬೇಕು, ನೀವು ಒಪ್ಕೋಬೇಕು, ಊರನ್ನರ್ ನೀವು ಸೇರಿಸಿ ಅವ್ರನ್ನ ಮನವೊಲಿಸ್ಬೇಕು. ಮನವೊಲಿಸಿದ್ರ ಇಲ್ಲಿ ಬಂದು ನಾವು ದಾರಿ ತೋರಿಸ್ಬೋದು. ಇಲ್ಲ ಅವರು ಒಪ್ಕೊಳ್ಳಲ್ಲ ಇವರು ಒಪ್ಕೊಳ್ಳಲ್ಲ ಅಂದ್ರ ನೀವು ಒಪ್ಕೊಳ್ಳೇಬೇಕು. ಅದನ್ನ ಬಿಟ್ಟು ನೀವು ಹಿರಿಯರೆಲ್ಲ ಹೊಂದಾಣಿಕೆ ಮಾಡ್ಕೊಂಡ್ರ ಮುಂದೆ ಮಾಡಕ್ಕಾಗತ್ತೆ. ಆ ಟೈಮ್ ಒಳಗೆ ನೀವು ಹೊಂದಾಣಿಕೆ ಮಾಡ್ಕೊಂಡೆ ಅಂದ್ರ ಎಲ್ಲ ಕೆಲಸ ಬಗೆಹರಿತೈತಿ.
ಅದೇನಾಯ್ತು ತಹಸೀಲ್ದಾರ್ ಗಿಸೀಲ್ದಾರ್ ಎಲ್ಲ ನಿಮ್ದ ಜವಾಬ್ದಾರಿ ರೀ.
ಅವ್ರ ಡಿಪಾರ್ಟ್ಮೆಂಟ್ ಬಂದಾರ ಮಾತಾಡ್ತಾರ ಬಿಡಪ್ಪಿ.
ತಹಸೀಲ್ದಾರ್ ಅಲ್ರಿ, ನೀವು ಮೊದ್ಲು ಒಪ್ಪಿಸ್ಬೇಕ.
ಆಗಲಿಂದ್ರ ಫೋನ್ ಹಚ್ಚಿದ್ರು ಮೇಡಮ್, ಫೋನ್ ಎತ್ತವಲ್ರ
ನೀವು ಒಪ್ಪಿಸಿ
ಬರಲ್ ಬಿಡ, ಇಂಥದ್ನ ಬರಲ್ರಿ ಅವ್ರು.
ಅನ್ನಕುಂತ್ರ ಅವ್ರು.
ಇಲ್ಲಿ ಯಾಕೆ ಬಂದ್ ಈ ಕಡೆ ಇರ್ಲಿ
ಬರಲ್ಲ, ಈಗ ನಾಡ್ದನು ಮಾಡ್ಲಿಲ್ಲ ಅಂದ್ರೆ ಅವಾಗ ಯಾರನ್ನ ಕೇಳೋದು? ಈಗ ಇಲ್ಲಿ ಕುಂತಲ್ಲ ಹೆಂಗ್ ಕುಂದ್ರದ?
ನೀವೆಲ್ಲಾರ ಇಲ್ಲಿ ಅವ್ರನ್ನೆಲ್ಲ ಮನವೊಲಿಸಿದ್ರಿ ಅಂದ್ರೆ ಇಲ್ಲಿ ತಹಸೀಲ್ದಾರ್ ಯಾರು ಬರೋ ಅವಶ್ಯಕತೆ ಇಲ್ಲ.
ನೋಡ್ರಿ, ಏನ್ ಮಾಹಿತಿ ಬೇಕು?
ನೀವ ಮಾಡ್ಕೋಬಹುದು.
ಈಗ ಅವ್ರು ಒಪ್ಲಿಲ್ಲ, ಇಷ್ಟು ವರ್ಷನ ಒಪ್ಪಿಲ್ಲ, 45 ವರ್ಷನ ಒಪ್ಪಿಲ್ಲ ಅವರು.
ಒಪ್ಪಿಲ್ಲ ಅಂದ್ರೆ ಈ ಹಿರಿಯರು ಸೇರ್ಕೊಂಡು ತೀರ್ಮಾನ ಮಾಡ್ತೇವೆ ಅಂತ ಹೇಳ್ಯಾರಲ್ರಿ, ಅವ್ರು ಹೆಂಗ್ ತೀರ್ಮಾನ ಮಾಡ್ತಾರ ಮುಂದಂಗ.
ಅದು ನೀವು
ಈಗ ಹಿರಿಯರು ತೀರ್ಮಾನ ಒಂದು ಕೊಟ್ಟಾರ,
ಅವ್ರ ಏನ್ ತೀರ್ಮಾನ ಮಾಡ್ತಾರ ಹಂಗ ನೋಡೋಣ.
ಇನ್ನು ಮ್ಯಾಲ ಊರಿಗೆ ನಮ್ಮ ಹಿರಿಯರು ಏನ್ ಹೇಳ್ಯಾರಪ್ಪ ಅಂದ್ರೆ ಇಲ್ಲಿಗೆ ಜಾಗಕ್ಕೆ ಇನ್ನು ಮ್ಯಾಲ ಬೇಲ್ ಬೀಳಲ್ಲ, ಬೀಳಂಗ ನೋಡ್ಕೊಳೋ ಜವಾಬ್ದಾರಿ ನಮ್ಮದು. ಅವ್ರದ್ದೇನೈತೆ ಕರಿಸ್ಕೊಂಡ್ರಿ ಎಲ್ಲ ಕ್ಲಿಯರ್ ಮಾಡ್ತಾವಂತ ನಮ್ಮ ಊರ್ ಹಿರಿಯರ್ ಒಪ್ಕೊಂಡ ಅಶೋಕಣ್ಣವ್ರ ಗೌಡ್ರು ಇಷ್ಟ.
ಏ.